ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ನಾವು ಈಗಾಗಲೇ ಎರಡು ದಿವಸ ದಿನಾಂಕ ನಾಲ್ಕು ಮತ್ತು ಐದನೇ ತಾರೀಕಿನಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ಬೃಹತ್ ಪ್ರಮಾಣದ ಹೋರಾಟವನ್ನು ಮಾಡಿದ್ದೀವಿ. ಅದರ ಒಂದು ಮುಂದಿನ ಭಾಗವಾಗಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲಾ ಪಂಚಾಯಿತಿಗಳ ಮುಂದೆ ನಾವು ಹೋರಾಟವನ್ನು, ಅನಿರ್ದಿಷ್ಟವಾದ ಹೋರಾಟವನ್ನು ಕೈಗೊಂಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಆರ್ ಡಿ ಪಿ ಆರ್ ಕುಟುಂಬ ಅಂತ ಏನಿದೆ, ಇದರಲ್ಲಿ ಸುಮಾರು ಹನ್ನೊಂದು ವೃಂದದ ಸದಸ್ಯರುಗಳು, ಹನ್ನೊಂದು ವೃಂದದ ನೌಕರರುಗಳೇನೆಂದರೆ ಇದರಲ್ಲಿ ಭಾಗವಹಿಸಿದ್ದೀವಿ. ಯಾಕಂದರೆ ನಮ್ಮದೇ ಆದಂಥ ಬಹಳ ಮೂಲಭೂತವಾದಂಥ ಒಂದು ಸಮಸ್ಯೆಗಳಿವೆ, ಮೂಲಭೂತವಾದ ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಎಲ್ಲರ ಹೋರಾಟವಾಗಿದೆ. ಯಾಕೆಂದರೆ ಇದರಿಂದ ಬಹಳಷ್ಟು ಜನ ನಾವು ನೌಕರರು ಬಹಳ ನಮ್ಮ ಆತ್ಮಸ್ಥೈರ್ಯ ಕಳೆದುಕೊಂಡಿದ್ದೇವೆ. ಈ ಸರ್ಕಾರ ನಮ್ಮ ಒಂದು ಬೇಡಿಕೆಗಳು ಬಹಳ ಪ್ರಾಮುಖ್ಯವಾದ ಬೇಡಿಕೆಗಳಾಗಿರೋದ್ರಿಂದ ಇದನ್ನು ಈಡೇರಿಸಬೇಕನ್ನುವಂಥದ್ದು ನಮ್ಮೆಲ್ಲರ ಒಂದು ಕೂಗಾಗಿದೆ. ಅದಕ್ಕೋಸ್ಕರವಾಗಿ ನಾವು ಈ ಹೋರಾಟವನ್ನು ಕೈಗೊಂಡಿದ್ದೀವಿ. ನಮ್ಮ ಹೋರಾಟದ ಪ್ರಮುಖವಾದ ಅಂಶಗಳು ಅಂತಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಏಕಕಾಲದಲ್ಲಿ ಬಿ ದರ್ಜೆಗೆ ಏರಿಸಬೇಕು ಮತ್ತು ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಬೇಕು ಮತ್ತು ಕರ ವಸೂಲಿಗಾರರು ಮತ್ತು ಪಂಚ ನೌಕರರು ಏನಿದ್ದೀವಿ, ಪಂಚ ನೌಕರರು ಅಂದರೆ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ಗಳು, ಆಮೇಲೆ ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್ಗಳು, ನೀರುಗಂಟಿಗಳು, ಜವಾನರು ಮತ್ತು ಸಿಪಾಯಿಗಳು, ಈ ರೀತಿಯಾಗಿ ಐದು ಹಂತದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಬಹಳಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಮಗೆ ಕೊಡುವಂಥ ಸಂಬಳ ಬಹಳ ಅಲ್ಪವಾಗಿದೆ. ಈ ಕನಿಷ್ಠ ವೇತನ ಅನ್ನುವಂಥ ಅನಿಷ್ಟ ಪದ್ಧತಿಯಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಇದನ್ನು ಹೋಗಲಾಡಿಸಬೇಕು. ಆರ್ ಡಿ ಪಿ ಆರ್ ಇಲಾಖೆಯಿಂದ ನಮಗೆ ವೇತನವನ್ನು ನಿಗದಿಪಡಿಸಬೇಕು ಮತ್ತು ನಮಗೇನೆಂದರೆ ಸುಮಾರು ಮೂವತ್ತೊಂದು ಸಾವಿರ ವೇತನವನ್ನು ಕೊಡಬೇಕು ಅಂತ ಒಂದು ಆದೇಶವನ್ನು ಪಂಚ ನೌಕರರ ಪರವಾಗಿ ಸರ್ಕಾರ ಹೊರಡಿಸಬೇಕು ಅನ್ನುವಂಥದ್ದು ನಮ್ಮ ಮೂಲಭೂತ ಬೇಡಿಕೆಯಾಗಿದೆ. ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರ ಒಕ್ಕೂಟದ ಬೇಡಿಕೆಗಳು ಕೂಡ ಇದರಲ್ಲಿ ಇವೆ. ಆ ಒಂದು ಸದಸ್ಯರ ಒಕ್ಕೂ ಒಕ್ಕೂಟದ ಬಹಳಷ್ಟು ಬೇಡಿಕೆಗಳು, ಬಹಳ ಅಮೂಲ್ಯವಾದಂಥ ಬೇಡಿಕೆಗಳು ಅವರು ಇಟ್ಟುಕೊಂಡಿದ್ದಾರೆ. ಅವುಗಳನ್ನ ಸಹ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರ ನೆರವೇರಿಸಬೇಕನ್ನುವಂಥದ್ದು ನಾವು ಈ ಹೋರಾಟದ ಮೂಲಕ ನಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ. ಮತ್ತು ಈ ಹೋರಾಟವನ್ನು ನಾವು ನಮ್ಮ ಬೇಡಿಕೆಗಳು ಈಡೇರಿ ಈಡೇರುವವರೆಗೆ ಅನಿರ್ದಿಷ್ಟಾವಧಿಯಾಗಿ ನಾವು ಕೈಗೊಂಡಿದ್ದೇವೆ ಅನ್ನೋದನ್ನು ನಾವು ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಸಾಲೋಮನ್. ನಾನು ಗ್ರಾಮ ಪಂಚಾಯತ್ ಬಿಲ್ ಕಲೆಕ್ಟರ್ ಸಂಘದ ರಾಜ್ಯ ಉಪಾಧ್ಯಕ್ಷ ಮತ್ತು ಬೀದರ್ ಜಿಲ್ಲೆಯ ಗೌರವಾಧ್ಯಕ್ಷನಾಗಿ ಕೆಲಸ ನಾನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.